ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಮಗೆ ಪರಿಚಯ ಆಗಿರ್ತಕ್ಕಂಥ ಆತ್ಮೀಯ ಕಸ್ಟಮರ್ ಒಬ್ಬರು, ಅವರ ಪರಿಚಯ ಇರುವ ಒಬ್ಬರ ಜನ್ಮ ದಿನಾಂಕ ಸಮಯ ತಿಳಿಸಿ, ಇವರಿಗೆ ಕನ್ಯೆಯ ಮನೆಯವರು ಮಾತುಕತೆಗೆ ಬರ್ತೇವೆ ಅಂತ ಹೇಳಿದರು, ಬರಲಿಲ್ಲ, ಯಾಕೆ ಹೀಗಾಯಿತು ಅಂಥೇಳಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಆ ಜಾತಕರ ವಿಮರ್ಶೆಯ ಮೇಲೆ ಏನಾಗಿದೆ ಅಂತಕ್ಕಂಥದ್ದಾಗಿ ನೋಡೋಣ. ಜಾತಕರ ಜನ್ಮ ದಿನಾಂಕ 18/9/1994, 10:14 ರಾತ್ರಿ, ಭಾನುವಾರ, ಜನನ ಕುಂಭರಾಶಿ, ಶತಭಿಷ ನಕ್ಷತ್ರ, ವೃಷಭ ಲಗ್ನ, ಕುಜ ಮಿಥುನ ರಾಶಿಯಲ್ಲಿ, ರವಿ ಬುಧ ಕನ್ಯಾ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಗುರು ಶುಕ್ರ ರಾಹು ತುಲಾ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಶನಿ ಚಂದ್ರ ಕುಂಭ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಕೇತು ಮೇಷರಾಶಿಯಲ್ಲಿ ಸ್ಥಿತ. ಇವರಿಗೆ 2031 ಆಗಸ್ಟ್ವರೆಗೆ ಶನಿ ದಶೆ ನಡೀತಾ ಇದೆ. ಗೋಚಾರ ರೀತಿಯಲ್ಲಿ ಈ ಜಾತಕರಿಗೆ ಮೇ 15ರ ನಂತರ ಗುರುಬಲ ಬರ್ತಾ ಇದೆ. ಆದರೆ ವಿವಾಹಕ್ಕೆ ಈಗ ಯಾಕೆ ಮಾತುಕತೆಗೆ ಬರಲಿಲ್ಲ ಅಂತಕ್ಕಂಥದ್ದನ್ನು ನೋಡಿದಾಗ, ಲಗ್ನದಿಂದ 7ನೇ ಮನೆ ವೃಶ್ಚಿಕ ರಾಶಿ ಕುಜ, ಕುಜನಿಗೆ 4ನೇ ಮನೆಯಲ್ಲಿ ರಾಹು ಇರೋದ್ರಿಂದ ಹುಡುಗಿಯ ಕಡೆಯವರಿಗೆ ಬರಲಿಕ್ಕೆ ಇವರ ಮನೆಗೆ ಮಾತುಕತೆಗೆ ಬರ್ತೀವಿ ಅಂತ ಹೇಳಿದರೂ ಸಹ 2 ತಿಂಗಳ ಮುಂಚೆಯೇ ತಿಳಿಸಿದ್ರಂತೆ, ಇವರ ಮನೆಗೆ ಮಾತುಕತೆಗೆ ಬರಲೇ ಇಲ್ಲ. ಹಾಗಾಗಿ ಈ ಜಾತಕರ ವಿಚಾರವನ್ನು ಯಾಕೆ ಹೀಗೆ ಆಯಿತು ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ರವಿ ಕುಟುಂಬಾಧಿಪತಿ ರವಿ 5ನೇ ಮನೆಯಲ್ಲಿ ರವಿ ಬುಧನೊಟ್ಟಿಗೆ ಕನ್ಯಾ ರಾಶಿಯಲ್ಲಿ ಸ್ಥಿತರಿದ್ದು, ಗೋಚಾರ ಫಲದಲ್ಲಿ ರಾಹು ಕೇತುಗಳು ನೋಡ್ತಾ ಇರೋದ್ರಿಂದ ಹಾಗೂ ಸಾಡೆ ಸಾತಿಯ ಶನಿ ಪ್ರಭಾವ ಈ ಜಾತಕರಿಗೆ ನಡೀತಾ ಇರೋದ್ರಿಂದ, ಹಾಗೆ ಕುಜ 2ನೇ ಮನೆಯಲ್ಲಿದ್ದು ರವಿ ಬುಧ 5ನೇ ಮನೆಯಲ್ಲಿರೋದ್ರಿಂದ ನಾನೇ ಬುದ್ಧಿವಂತ, ನನಗೆ ಎಲ್ಲ ವಿಚಾರ ತಿಳಿದಿದೆ, ದೇವರ ಮೇಲೆ ಭಕ್ತಿ ಗೌರವ ಸಹ ಇರೋದಿಲ್ಲ, ಹಾಗೆ ಮಾತಿನಲ್ಲಿ ನನ್ನನ್ನು ಮೀರಿಸೋರು ಯಾರಿಲ್ಲ ಅಂತಕ್ಕಂಥ ಒಂದು ಅಹಂಭಾವನೆಯಲ್ಲಿ ಇರ್ತಾರೆ. ಜನ್ಮ ದಿನಾಂಕವೂ ಸಹ ಕುಜನ ಸಂಖ್ಯೆಗೆ ಒಳಪಡೋದ್ರಿಂದ ಇವರು ಯಾರ ಮಾತಿಗೂ ಬೆಲೆ ಕೊಡಲ್ಲ. ಯಾವುದೇ ಪರಿಹಾರಗಳನ್ನು ಮಾಡಿಕೊಳ್ಳಿಕ್ಕಾಗಲಿ ಅಥವಾ ಯಾವುದೇ ದೇವಸ್ಥಾನಗಳಿಗೆ ಹೋಗ್ತಕ್ಕಂಥದಕ್ಕಾಗಲಿ ಪೂರ್ಣ ಪ್ರಮಾಣವಾದಂಥ ಮನಸ್ಸು ಈ ಜಾತಕರಿಗೆ ಬರೋದಿಲ್ಲ. ಇಲ್ಲಿ ಶನಿ ಭಗವಾನರ ಪ್ರಭಾವ ತುಂಬ ಬಲಿಷ್ಠವಾಗಿ ಸ್ವಕ್ಷೇತ್ರದಲ್ಲಿ ಜನ್ಮ ರಾಶಿಯಲ್ಲಿ ಇದ್ದಾಗ ಇವರನ್ನೇ ಇವರು ನಂಬೋದಿಲ್ಲ. ಸಾಡೆ ಸಾತಿಯ ಶನಿ ಪ್ರಭಾವ ನಡೀತಾ ಇದೆ, ಅದಕ್ಕೆ ಸಂಬಂಧಿಸಿದ ಯಾವುದೇ ಪರಿಹಾರಗಳನ್ನು ಮಾಡಿಕೊಂಡಿಲ್ಲ. ಇವರು ಶನಿವಾರ ವಿಶೇಷವಾಗಿ ಶನಿ ಭಗವಾನರಿಗೆ ಎಳ್ಳೆಣ್ಣೆ ದಾನ ಕೊಡ್ತಕ್ಕಂಥದ್ದು, ಬಿಲ್ವಪತ್ರೆ ಬನ್ನಿ ಪತ್ರೆಯನ್ನು ಕೊಟ್ಟು ಪೂಜಾ ಸಾಮಗ್ರಿಗಳೊಂದಿಗೆ ಎಳ್ಳೆಣ್ಣೆ ದೀಪ ಹಚ್ಚಿ ಹಾಗೆ ಎಳ್ಳೆಣ್ಣೆ ಅಭಿಷೇಕ ಮಾಡಿಸಿ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಪೂಜೆ ಕೊಟ್ಟರೆ ಮಾತ್ರ ಇವರಿಗೆ ವಿವಾಹ ಭಾಗ್ಯ ಯೋಗ ಸಿಗುತ್ತೆ. ಇಲ್ಲಿ ಇನ್ನೊಂದು ಈ ಜಾತಕದಲ್ಲಿ ವಿಚಾರವನ್ನು ನೋಡೋದಾದರೆ ಲಗ್ನಾತ್ ಏಳನೇ ಮನೆ ವೃಶ್ಚಿಕ ರಾಶಿಯಾಗಿರ್ತತೆ. ವೃಶ್ಚಿಕ ರಾಶಿಯನ್ನು ಜಾತಕದಲ್ಲಿ ಶನಿ ಭಗವಾನರು 10ನೇ ದೃಷ್ಟಿಯಿಂದ ನೋಡೋದ್ರಿಂದ ಶನಿ ಭಗವಾನರು ಕೊಟ್ಟರೆ ವರ, ಇಲ್ಲ ಅಂತಂದರೆ ಇವರ ಎಷ್ಟೇ ಬುದ್ಧಿವಂತಿಕೆಗಳು ಅಥವಾ ಎಷ್ಟೇ ಟ್ಯಾಲೆಂಟ್ ಇದ್ದರೂ ಸಹ ಯಾವುದೂ ಸಹ ಫಲಪ್ರದ ಆಗೋದಿಲ್ಲ. ಇದು ಅಲ್ಲದೆ ಈಗ ಗೋಚಾರ ರೀತಿಯಲ್ಲಿ ಇವರಿಗೆ ನಾಗದೋಷ ಬೇರೆ ನಡೀತಾ ಇದೆ. ನಾಗದೋಷದ ಪ್ರಭಾವ ಬಂದಾಗ ಎಲ್ಲ ಮರೀಚಿಕೆಯಂತೆ ನೆಗೆಟಿವ್ ವೈಬ್ರೇಷನ್ ಆಗೋದ್ರಿಂದ ಆದಷ್ಟು ಬೇಗ ಫಲಾಫಲಗಳು ಸಿಗೋದಿಲ್ಲ. ಇನ್ನು ವಿಶೇಷವಾಗಿ ಜನ್ಮ ರಾಶಿಯಲ್ಲೇ ಶನಿ ಭಗವಾನರು ಸ್ಥಿತರಾಗಿರೋದ್ರಿಂದ ಮನಸ್ಸು ತುಂಬ ಏರಿಳಿತದಿಂದ ಕೂಡಿರ್ತತೆ. ವಿಶೇಷವಾಗಿ ಈ ಜಾತಕರು ಮಾಡ್ಕೋಬೇಕಾದಂಥ ಯಾವುದೇ ಪರಿಹಾರಗಳನ್ನು ಇದುವರೆಗೂ ಮಾಡಿಕೊಳ್ಳಿಲ್ಲ. ಮತ್ತು ವಿವಾಹಕಾರಕ ಶುಕ್ರನಿಗೆ, ಕಳತ್ರಕಾರಕ ಶುಕ್ರನಿಗೆ, ರಾಹು ಶುಕ್ರನಿಗೆ ರಾಹು ಕೇತುವಿನ ಸಂಬಂಧ ಇರೋದ್ರಿಂದ ವಿವಾಹ ಚಂಡಾಲ ಯೋಗ ಬರೋದ್ರಿಂದ ವಿವಾಹ ಆಗಲಿಕ್ಕೆ ಶುಕ್ರ 6ನೇ ಮನೆಯಲ್ಲಿ ಲಗ್ನಾಧಿಪತಿಯಾಗಿ 6ನೇ ಮನೆಯಲ್ಲಿ ಶತ್ರು ಸ್ಥಾನದಲ್ಲಿರೋದ್ರಿಂದ ವಿವಾಹ ಆಗಲಿಕ್ಕೆ ಅವಕಾಶಗಳನ್ನು ಕೊಡೋದಿಲ್ಲ. ಇವರು ಶ್ರದ್ಧಾ ಭಕ್ತಿಯಿಂದ ಸಂಬಂಧಿಸಿದ ಸೂಕ್ತ ಪರಿಹಾರಗಳನ್ನು ಮಾಡ್ಕೊತೀವಿ ಅಂತೇಳಿ ಮನಸ್ಸು ಮಾಡಿದರೆ ಮಾತ್ರ ಅದಕ್ಕೆ ಸಂಬಂಧಿಸಿದ ಫಲಾಫಲಗಳು ಸಿಗಲಿಕ್ಕೆ ಸಾಧ್ಯ. ಇವರು ಶನಿ ದೋಷಕ್ಕೆ ಪರಿಹಾರ, ಸರ್ಪದೋಷಕ್ಕೆ ಪರಿಹಾರ, ವಿವಾಹ ಕಾರಕ ಶುಕ್ರನಿಗೆ ಪರಿಹಾರ, ಹಾಗೆ ಶನಿಯ ದಶೆಗೂ ಪರಿಹಾರಗಳನ್ನು ಮಾಡ್ಕೊಂಬೋದು ಮಾಡಬೇಕು. ಅದು ಮಾಡ್ಕೊಂಡ ನಂತರ ಕರ್ಮ ಬಿಟ್ಟಾಗ ಮಾತ್ರ ಶುಭ ಫಲ ಸಿಗಲಿಕ್ಕೆ ಸಾಧ್ಯ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.